ಮದೀನಾ ಹೋಟೆಲ್ನ ಬಿರಿಯಾನಿ ಫೇಮಸ್ ಅಂತ ಪಾಂಡವಪುರದ ಜನರು ಕೂಡ ಎಲ್ಲ ಹೋಗಿ ಹೋಗಿ ಅಲ್ಲಿ ಬಿರಿಯಾನಿ ಅಂತ ತಿನ್ನುವಂಥದ್ದು ಒಂದು ಆ, ವಾಡಿಕೆನೂ ಆಗಿತ್ತು, ರೂಢಿನೂ ಆಗೋಗಿತ್ತು. ಜನರಿಗೆ ಒಂದು ರೀತಿಯ ಅಚ್ಚುಮೆಚ್ಚಿನ ಹೋಟೆಲ್ ಆಗಿತ್ತು ಅಂತ ನನಗೆ ಅಲ್ಲೊಬ್ಬ ಸ್ಥಳೀಯ ಸ್ನೇಹಿತ ಇದ್ದ, ಅವನ್ನ ಫೋನ್ ಮಾಡಿ ಕೇಳಿದೆ, ಹೆಂಗಪ್ಪ ಮದೀನಾ ಹೋಟೆಲ್ ಏನೋ ಈ ತರ ಪ್ರಸಂಗ ಆಗಿದೆ ಅಂತಲ್ಲ, ನಾಯಿ ಮಾಂಸದಲ್ಲಿ ಚಿಕನ್ ಬಿರಿಯಾನಿ ಮಾಡ್ಕೊಡ್ತಿದ್ದಂತಲ್ಲ, ಏನಿದ್ರ ಕತೆ ಏನು ಅಂತ ಕೇಳಿದಾಗ ಅವ್ನು ಹೇಳ್ದ, ಅದೇನೆ ಅಣ್ಣ, ನಾವು ಫಿಲಮ್ ಅಲ್ಲಿ ನೋಡ್ತಾ ಇದ್ವಿ ಜಗ್ಗೇಶ್ ಅವ್ರದ್ದು ಬೌ ಬೌ ಬಿರಿಯಾನಿ ಅಂತ, ಈಗ ರಿಯಲ್ ಲೈಫ್ ಅಲ್ಲಿ ನಮ್ಮೆಲ್ಲರಿಗೂ ತಿನ್ಸ್ಬಿಟ್ಟಿಯಾನೆ, ನಾನು ತಿಂದ್ಬಿಟ್ಟಿದೀನಿ ಅಂತ ಹೇಳ್ದ. ಇದನ್ನ ನೋಡಿದಾಗ ನನಗೆ ಅನ್ಸಿದ್ದು, ಅಲ್ಲ, ಜನ ಎಷ್ಟರ ಮಟ್ಟಿಗೆ ವ್ಯಾಪಾರದಲ್ಲಿ ವಹಿವಾಟಿನಲ್ಲಿ ದುಡ್ಡು ಮಾಡೋ ಒಂದು ಚಟದಲ್ಲಿ ಎಷ್ಟೆಲ್ಲ ಆಲೋಚನೆಗೆ ಇಳಿದ್ಬಿಟ್ಟಿದಾರಲ್ಲ ಅಂತ. ಆ, ಇದೊಂದು ಈ ಮಾಂಸದ ಮಾರ್ಕೆಟ್ ತುಂಬಾ ದೊಡ್ಡ ಮಾರ್ಕೆಟ್. ಅಲ್ಲಿ ನಡೆಯುವಂತಹ ಅವ್ಯವಹಾರಗಳು ನಿಜವಾಗ್ಲೂ ನೀವೆಲ್ಲರೂ ಒಂದು ಸೆಕೆಂಡ್ ಕರೆಕ್ಟ್ ಆಗಿ ಅದನ್ನ ಇನ್ವೆಸ್ಟಿಗೇಟ್ ಮಾಡ್ಬಿಟ್ರೆ ನೀವು ಯಾರೆಲ್ಲರೂ ಕೂಡ ನಾನ್ ವೆಜ್ ಬಿಟ್ಬಿಡ್ತೀರಾ. ಅಷ್ಟು ಕಚಡ ಕಜ್ಜಿ ಕಂತ್ರಿ ನಾಯಿಗಳಿರುವಂತಹ ಮಾರ್ಕೆಟ್ ಯಾವುದು ಅಂತಂದ್ರೆ ಅದು ಮಾಂಸದ ವಹಿವಾಟ್ ಮಾಡುವಂತಹ ಒಂದು ಮಾರ್ಕೆಟ್. ಈಗ ಇತ್ತೀಚೆಗೆ ನೀವೆಲ್ಲರೂ ಕೇಳಿರ್ತೀರಿ, ಆ ಕುರಿ ಬರೋ ಜಾಗದಲ್ಲಿ ನೀವು ನಾಯಿ ತರಿಸ್ತಾ ಇದ್ರಿ, ನಾಯಿನ ತರಿಸ್ಬಿಟ್ಟು ಇಲ್ಲಿ ಕಡದು ಕುಯ್ದು ಮಾರ್ತಾ ಇದ್ರು ಅಂತ ಬೆಂಗಳೂರಲ್ಲಿ ಒಂದು ದೊಡ್ಡ ಇನ್ಸಿಡೆಂಟ್ ನಡೆದಿರ್ತಾರೆ. ಈಗ ನಾವು ಸ್ಟಾರ್ ಹೋಟೆಲ್ಗಳಲ್ಲಿ ಒಂದು ಚಿಕನ್ ಬಿರಿಯಾನಿನೋ ಅಥವಾ ಮಟನ್ ಬಿರಿಯಾನಿನೋ ಏನೋ ತರ ಕೇಳ್ತೀರಿ, ಆರ್ಡರ್ ಮಾಡ್ತೀರಿ, ಸರಿ ಕರೆಕ್ಟ್, ನಿಮ್ಗೆ ಇಷ್ಟ ಅದನ್ನ ತಿನ್ಬೇಕು. ಆದ್ರೆ ಅವ್ರು ತಂದು ಕೊಡೋದು ಯಾವ್ದು ಗೊತ್ತಾ ನಿಮ್ಗೆ? ಮೂರ್ ದಿನದ್ದಲ್ಲ, ಐದು ದಿನದ್ದಲ್ಲ, ಮೂರ್ ತಿಂಗಳು ನಾಲ್ಕು ತಿಂಗಳು ಹಳೆ ಫ್ರೋಸನ್ ಚಿಕನ್ ನ ಫ್ರಿಡ್ಜ್ ಇಂದ ತಗೊಬಂದು ಅದೆಷ್ಟೋ ಮೈನಸ್ ಡಿಗ್ರಿಗಳಲ್ಲಿ ಅದನ್ನ ಫ್ರೋಸನ್ ಮಾಡಿ ಇಟ್ಟಿರ್ತಾರಂತೆ. ಅದನ್ನ ತಗೊಬಂದು ಕಿಚನ್ ಡಿಪಾರ್ಟ್ಮೆಂಟ್ ಕೊಡ್ತಾರೆ, ಒಂದ್ ಚಿಕನ್ ಬಿರಿಯಾನಿ ಮಾಡಪ್ಪ ಇದ್ರದ್ದು ಅಂತಂತಾರೆ. ಅವಾಗ ನಿಮ್ಗೆ ಅದನ್ನ ಕಟ್ ಮಾಡಿ ಅದ್ರಲ್ಲಿ ಬಿರಿಯಾನಿ ಮಾಡ್ಕೊಡುವಂಥದ್ದು ಅಥವಾ ಕಬಾಬ್ ಮಾಡ್ಕೊಡುವಂಥದ್ದು ಅಥವಾ ಇನ್ಯಾವುದೋ ಬೇರೆ ಡಿಶ್ ನೀವು ಚಿಕನ್ ಡಿಶ್ ಹೇಳಿದ್ರೆ ಅದನ್ನ ಮಾಡ್ಕೊಡುವಂತಹ ಒಂದು ಪ್ರಕ್ರಿಯೆಗಳಿವೆ.